ರಾಯಚೂರು, ಮಾರ್ಚ್ ಇಪ್ಪತ್ತು. ಗುರುವಾರ ನಗರದ ಬಿರಿಯಾನಿ ಹೋಟೆಲ್ನಲ್ಲಿ ನಕಲಿ ಐನೂರು ರೂಪಾಯಿ ನೋಟು ಬಳಸಿ ಹಣ ಪಾವತಿಸಲು ಯತ್ನಿಸಿದ ಇಬ್ಬರು ವ್ಯಕ್ತಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಂಧಿತ ಆರೋಪಿಗಳನ್ನ ಮಂಜುನಾಥ್ ಮತ್ತು ರಮೇಶ್ ಎಂದು ಗುರುತಿಸಲಾಗಿದ್ದು, ಇಬ್ಬರು ಸ್ಥಳೀಯ ಉಪಾಹಾರ ಗೃಹದಲ್ಲಿ ಚಿಕನ್ ಬಿರಿಯಾನಿ ಊಟ ಮಾಡಿ ನಕಲಿ ನೋಟು ಬಳಸಿ ಬಿಲ್ ಪಾವತಿಸಲು ಪ್ರಯತ್ನಿಸಿದ್ದಾರೆ. ಹೋಟೆಲ್ ಮಾಲೀಕರಿಗೆ ಅನುಮಾನ ಬಂದು ಮತ್ತು ಹತ್ತಿರದಿಂದ ಪರಿಶೀಲಿಸಿದಾಗ ಆ ನೋಟು ನಕಲಿ ಎಂದು ಕಂಡುಬಂದಿತು. ಅದರಲ್ಲಿ ಚಿಲ್ಡ್ರನ್ಸ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಬರೆಯಲಾಗಿತ್ತು. ಅದು ಮನರಂಜನೆಗಾಗಿ ಉದ್ದೇಶಿಸಲಾದ ನವೀನತೆ ಅಥವಾ ನಕಲಿ ನೋಟು ಎಂದು ಅರಿತುಕೊಂಡ ಅವರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇಬ್ಬರು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಜಿಲ್ಲೆಯಲ್ಲಿ ನಕಲಿ ನೋಟು ದಂಧೆ ಪತ್ತೆಯಾದ ಸ್ವಲ್ಪ ಸಮಯದ ನಂತರ ಈ ಘಟನೆ ನಡೆದಿದೆ. ಅಲ್ಲಿ ಇದೇ ರೀತಿಯ ಅಪರಾಧಕ್ಕಾಗಿ ನಾಲ್ಕು ವ್ಯಕ್ತಿಗಳನ್ನು ಬಂಧಿಸಲಾಗಿದೆ.
ಇಬ್ಬರು ಸಿಕ್ಕಿದ್ದಾರೆ. ರನ್ನಿಂಗ್ ಟ್ರಾನ್ಸಾಕ್ಷನ್ ಮಾಡಿದರೆ ನೋಡಿದ್ದಾರೆ, ಅದನ್ನು ಕೆಲಸಕ್ಕೆ ಬರಲ್ಲ ಅಂತ ಸುಮಾರು ಇದ್ರ ಕಟ್ಗಳು ಬಿಸಾಕಿದ್ದಾರೆ. ಆಮೇಲೆ ಒಬ್ಬ ಕುತೂಹಲಕ್ಕೆ ಒಂದು ಕಟ್ಟು ಇಟ್ ಇಟ್ಕೊಂಡಿದ್ದಾರೆ. ಅದರಲ್ಲಿ ನೂರ ಹದಿನಾರು ನೋಟ್ಗಳಿತ್ತು. ನೂರ ಹದಿನಾರು, ರಫ್ಲಿ ಒಂದು ಫಿಫ್ಟಿ ಸಿಕ್ಸ್ ತೌಸಂಡ್ಸ್ ಇರ್ಬೇಕು ಅನ್ಸುತ್ತೆ.